ಕ್ಷಿಪ್ರ ಗಣಪತಿ. ಕ್ಷಿಪ್ರ ಗಣಪತಿಯನ್ನು 32ನೇ ವಿಧದಲ್ಲಿ 20ನೆಯವನು ಎಂದು ಹೇಳಲಾಗಿದೆ. ಈ ಗಣಪತಿಯು ಕ್ಷಿಪ್ರ ಎಂದರೆ ತಕ್ಷಣ, ತಕ್ಷಣ ಸೂಚಿಸಿದ ತಕ್ಷಣ ಈ ಪ್ರತಿಫಲ ನೀಡುವುದು. ಈ ಗಣಪತಿಯನ್ನು ಪೂಜಿಸುವುದರಿಂದ ತಕ್ಷಣ ಪ್ರತಿಫಲ ನೀಡುವುದು. ಇವನು ಕೆಂಪು ಮೈ ಬಣ್ಣದವನಾಗಿದ್ದು ನಾಲ್ಕು ಕೈಗಳು ಹೊಂದಿದ್ದಾನೆ ಮತ್ತು ತನ್ನದೇ ಆದ ಕಲ್ಪವೃಕ್ಷದ ಚಿಗುರು, ಒಂದು ಪಾಶ ಮತ್ತು ಆನೆ ಮುಳ್ಳು ಹಿಡಿದಿದ್ದಾನೆ. ಸೊಂಡಿಲ ತುದಿಯಲ್ಲಿ ಸುರುಳಿಯನ್ನು ಸುತ್ತಿದೆ ರೂಪಿಸಿ ರತ್ನಕಂಬ ಎಂದು ಕರೆಯಲ್ಪಡುವ ಆಭರಣಗಳನ್ನು, ಅಮೂಲ್ಯ ಕಲ್ಲುಗಳ ಮಡಿಕೆಗಳನ್ನು ಹೊಂದಿದ್ದಾನೆ. ಇದು ಇರುವುದು ತಮಿಳುನಾಡು ಜಿಲ್ಲೆಯ ತಮಿಳುನಾಡು ರಾಜ್ಯದಲ್ಲಿ ಪಿಳ್ಳೆಯಾರ್ಪಟ್ಟಿ ಮದುರೈ ಜಿಲ್ಲೆಯಲ್ಲಿದೆ. ಈ ಗಣಪತಿಯನ್ನು ಸ್ವಾತಿ ನಕ್ಷತ್ರದವರು ಪೂಜಿಸಬೇಕು. ಸಕಲ ಮಂಗಳವನ್ನು ಕರುಣಿಸುವ ಕ್ಷಿಪ್ರ ಪ್ರಸಾದ ಗಣಪತಿಯನ್ನು ಪೂಜಿಸಬೇಕು. ದಾನಶೀಲತೆ, ದೈವ ಬಲ ಹೊಂದಲು, ವಿದ್ಯಾವಂತರಾಗಲು ಮತ್ತು ಉತ್ತಮ ಅಧಿಕಾರ ಹೊಂದಿ ಆತ್ಮಶಕ್ತಿ ಹೆಚ್ಚಿಸಿಕೊಳ್ಳಲು ಸ್ವಾತಿ ನಕ್ಷತ್ರದವರು ಕ್ಷಿಪ್ರ ಗಣಪತಿಯನ್ನು ಪೂಜಿಸಬೇಕು. ವಿದ್ಯೆ, ಆತ್ಮವಿಶ್ವಾಸ, ಅಧಿಕಾರ ಹೆಚ್ಚುತ್ತದೆ. ಗ್ರಹ ಶಾಂತಿ, ಶುಕ್ರ ಗ್ರಹ ಶಾಂತಿಗೆ ಈ ಗಣಪತಿಯನ್ನು ಪೂಜಿಸಬೇಕು. ಗಣಪತಿಯ ಮಂತ್ರ: ದಂತಕಲ್ಪಲತಾ ಪಾಶಂ ರತ್ನಕುಂಭಾಶಕುಜ್ವಲಂ ಬಂದೋಕ ಕಾಮನೀಯಾಂಬ ಧ್ಯಾಯೇತ್ ಕ್ಷಿಪ್ರಗಣಾಧಿಪಂ. ಮಂತ್ರದಲ್ಲಿ ಹೇಳಿದ ಹಾಗೆ ಕ್ಷಿಪ್ರ ಗಣಪತಿಯನ್ನು ಪೂಜಿಸುವುದರಿಂದ ಶೀಘ್ರವಾಗಿ ಕಾರ್ಯನಿರ್ವಹಿಸುತ್ತಾನೆ. ಮುಂದಿನದು ಹರಿದ್ರಾ ಗಣಪತಿ. ಹರಿದ್ರಾ ಗಣಪತಿ ಅಂದರೆ 32 ವಿಧದಲ್ಲಿ 21ನೇ ರೂಪನವನಾಗಿದ್ದು, ಹರಿದ್ರಾ ಎಂದರೆ ಅರಿಶಿನ. ಇದು ಹರಿದ್ರಾ ಗಣಪತಿಯು ಪ್ರಕಾಶಮಾನದ ಚಿನ್ನದ ಬಣ್ಣವನ್ನು ಹೊಂದಿದ್ದಾನೆ. ಹಳದಿ ಬಟ್ಟೆಗಳಿಂದ ಅಲಂಕರಿಸಿದ್ದಾನೆ ಮತ್ತು ರಾಜಸಿಂಹಾಸನದ ಮೇಲೆ ಧೈರ್ಯವಾಗಿ ಕುಳಿತಿದ್ದಾನೆ. ಅವನಿಗೆ ನಾಲ್ಕು ಕೈಗಳಿಗೆ ತನ್ನದೇ ಆದ ಮುರಿತ ದಂತ, ಆನೆ ಮುಳ್ಳು ಮತ್ತು ಒಂದು ಕುಣಿಕೆಯಲ್ಲಿ ನೆಚ್ಚಿನ ಸಿಹಿ ತಿಂಡಿ ಮೋದಕ, ಕುಂಬಳಕಾಯಿ ಹಿಡಿದಿದ್ದಾನೆ. ಇದು ಇರುವುದು ಕರ್ನಾಟಕದ ಮೈಸೂರು ಜಿಲ್ಲೆ, ಕರ್ನಾಟಕ ರಾಜ್ಯದ ಶೃಂಗೇರಿಯಲ್ಲಿದೆ. ವಿಶಾಖ ನಕ್ಷತ್ರದವರು ಈ ಗಣಪತಿಯನ್ನು ಪೂಜಿಸಬೇಕು. ಮೊದಲು ಚೋರ ಗಣಪತಿಯನ್ನು ಪೂಜಿಸಿ, ನಂತರ ಐದು ಗಣಪತಿಯನ್ನು ಪೂಜಿಸಿ, ಆಮೇಲೆ ವಿಶಾಖ ನಕ್ಷತ್ರದವರು ಹರಿದ್ರಾ ಗಣಪತಿಯನ್ನು ಪೂಜಿಸಬೇಕು. ಹರಿದ್ರಾ ಗಣಪತಿಯನ್ನು ಪೂಜಿಸುವುದರಿಂದ ಅಗಾಧವಾದ ಔಷಧಿ ಮೌಲ್ಯವನ್ನು ಹೊಂದಿರುವ ಶುಭ ವಸ್ತುವಾಗಿದ್ದ ಆದ್ದರಿಂದ ಮನೆಯಲ್ಲಿ ಹರಿದ್ರಾ ಗಣಪತಿಯನ್ನು ಅರಿಶಿನ ಮೂರ್ತಿಯನ್ನು ಪೂಜೆಗಾಗಿ ಸ್ಥಾಪಿಸುವುದರಿಂದ ಉತ್ತಮ ಆರೋಗ್ಯ, ಸಂಪತ್ತು ಮತ್ತು ಯಶಸ್ಸನ್ನು ದೊರೆಯುತ್ತದೆ. ಈ ಗಣಪತಿಯನ್ನು ಪೂಜಿಸುವುದರಿಂದ ವಾಕ್ಚಾತುರ್ಯ, ದೈವ ನಂಬಿಕೆ ಉಳ್ಳವರು ಸಕಲ ಮಂಗಳಗಳು ಹೊಂದಲು ವಿಶಾಖ ನಕ್ಷತ್ರದವರು ಹರಿದ್ರಾ ಗಣಪತಿಯನ್ನು ಪೂಜಿಸಬೇಕು. ಹರಿದ್ರಾ ಗಣಪತಿಯ ಮಂತ್ರ: ಹರಿದ್ರಾಂ ಚತುರ್ಬಾಹುಂ ಹರಿದ್ರಾವದನಂ ಪ್ರಭುಂ ಪಾಶಂಕುಶಧರಂ ದೇವಂ ಮೋದಕಂ ದಂತಮೇವ ಚ ಭಕ್ತಾಭಯ ಪ್ರದಾತರಂ ದೇವಂ ವಿಘ್ನ ವಿನಾಶನಂ ದೇವದೇವಂ ಜಗದಂ ವಂದಂ ಹರಿದ್ರಾ ಗಣಪತಿಂ ಭಜಂ. ಇದು ಹರಿದ್ರಾ ಗಣಪತಿಯ ಮಂತ್ರ. ಮೊದಲು ಚೋರ ಗಣಪತಿ ಪೂಜಿಸಿ, ನಂತರ ಐದು ಗಣಪತಿಯನ್ನು ಪೂಜಿಸಿ, ಆಮೇಲೆ ವಿಶಾಖ ನಕ್ಷತ್ರದವರು ಹರಿದ್ರಾ ಗಣಪತಿಯನ್ನು ಪೂಜಿಸಬೇಕು.
ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಮಂತ್ರಗಳನ್ನು ಕೊಟ್ಟಿರುತ್ತೇನೆ. ಮುಂದಿನ ವಿಡಿಯೋದಲ್ಲಿ ಮುಂದಿನ ನಕ್ಷತ್ರ ಮತ್ತು ಗಣಪತಿಯ ಮಂತ್ರವನ್ನು ತಿಳಿಸುತ್ತೇನೆ.